ಏನು ನಡೆಯದು, ವಿಷಾದವಾಗಲಿ ವಿನೋದವಾಗಲಿ.
ನನ್ನ ತಮ್ಮ ಮಾತ್ರ ನಿಟ್ಟಿಲ್ದಂಗೆ ನಿದ್ದೆ ಮಾಡ್ತವನೆ.
ಭಕ್ತವತ್ಸಲ.
Guys, welcome back to our YouTube channel. ನನ್ನ ತಮ್ಮನಿಗೆ ದಸರಾ ರಜಾ ಕೊಟ್ಟಿದ್ದಾರೆ, ನನಗೆ ನಾಳೆ ಕಾಲೇಜ್ ರಜಾ ಐತೆ. ಅದಕ್ಕೋಸ್ಕರ ತಿರುಪತಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೀರಿ. ಅಪ್ಪ ನಾಳೆ ರಜಾ ಆಗ್ತೈತೆ.
ಇಪ್ಪತ್ತು ದಿನ ರಜಾ.
ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು ನನ್ನ ತಮ್ಮ, ಹೋಗೋಣ ಹೋಗೋಣ ಅಂತ ಹಠ ಮಾಡ್ದ. ತಿರುಪತಿಗೆ ಹೋಗ್ತಾ ಇದ್ದೀರಿ.
ಬಯಸಿದಂತೆ ಬಾಳಲೇನು ನಡೆಯದು, ವಿಷಾದವಾಗಲಿ ವಿನೋದವಾಗಲಿ ಕಾರಣ ಮಾನೆಗೊಂದು ಎಲ್ಲೆಯಲ್ಲಿದೆ. ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು, ಬಯಸಿದಾಗ ಕಾಣದಿರುವ ಎರಡು ಮುಖಗಳು, ಹರುಷ ಒಂದೇ ಯಾರಿಗೂ.
ಏಳುವರೆಗೆ ಮನೆಗೆ ಬಿಟ್ಟು ಈಗ ಟೈಮ್ ಒಂಬತ್ತು ಐವತ್ತ ಎರಡು. ನಂದವನ ಹೋಟೆಲಿಗೆ ಬಂದಿದ್ದು ಊಟ ಮಾಡೋದಕ್ಕೆ. ಅವರು ರೋಟಿ ಮತ್ತು ವೆಜಿಟೇಬಲ್ ದಾಲ್ ಕರಿ ತೊಗೊಂಡ್ರು. ನಾನು ಮಶ್ರೂಮ್ ರೈಸ್ ಆರ್ಡ್ರ್ ಮಾಡಿದ್ದೀನಿ, ಅದು ಇನ್ನೂ ಬಂದಿಲ್ಲ, ಲೇಟ್ ಆಗ್ತೈತೆ ಬರೋದು. ಈಗ ಮಶ್ರೂಮ್ ರೈಸ್ ಬಂತು ನಂದು. ಟೇಸ್ಟೆಲ್ಲ ತುಂಬ ಚೆನ್ನಾಗಿತ್ತು ಊಟದ್ದು. ಲಾಸ್ಟಲ್ಲಿ ಅಪ್ಪ ಮೊಸರನ್ನ ಬೇಕು ಅಂತ ಮೊಸರನ್ನ ತೊಗೊಂಡ್ರು.
ಸೂಪರ್.
ನಾನು ಅಮ್ಮ ಅಪ್ಪ ಡ್ರೈವ್ ಮಾಡ್ತೈತೆ ಅಂತ ಎದ್ದಿದ್ದು. ನನ್ನ ತಮ್ಮ ಮಾತ್ರ ನಿಟ್ಟಿಲ್ದಂಗೆ ನಿದ್ದೆ ಮಾಡ್ತವನೆ. ವೀಡಿಯೋ ಮಾಡ್ತಿದ್ರು ಅವನಿಗೆ ಗೊತ್ತಾಯ್ತಿಲ್ಲ, ಹಂಗೆ ಮಲಗ್ತವನು, ತೂಗಿಸ್ಕೊಂಡು ಮಲಗ್ತವನು ನನ್ನ ತಮ್ಮ.
ತಿರುಪತಿಗೆ ಹೋಗೋಕ್ಕೆ ಹೊಸ್ದಾಗಿ ಮದನಪಲ್ಲಿಯಿಂದ ರೋಡ್ ಮಾಡೋರೆ, ತುಂಬ ಚೆನ್ನಾಗೈತೆ ರೋಡ್ ಮಾತ್ರ. ಇನ್ನು ಇವಾಗ ಎಲ್ಲ ಹೊಸ್ದಾಗಿ ಟೋಲ್ ಮಾಡಿದ್ದಾರೆ. ರೋಡ್ ಮಾತ್ರ ಫುಲ್ಲು ಚೆನ್ನಾಗೈತೆ. ಈಗ ತಿರುಪತಿಗೆ ರೀಚ್ ಆದವು. ಟೈಮ್ ಒಂದು ಐವತ್ತೇಳು. ಈಗ ತಿರುಪತಿಗೆ ರೀಚ್ ಆದವು. ಇನ್ನೂ ಬೆಟ್ಟದ ಮೇಲೆ ಹತ್ತಿಲ್ಲ. ಇಲ್ಲಿ ದ ಕೆಳಗಡೆ ಪಾರ್ಕಿಂಗ್ ಹತ್ರ ಧರ್ಮ ದರ್ಶನ ಟಿಕೆಟ್ ತೊಗೋಬೇಕಂತೆ. ಇಲ್ಲಿ ಟಿಕೆಟ್ ಕೊಡೋ ಹತ್ರ ಬಂದರೆ ಒಬ್ಬರು ನಾಳೆ ಸಂಜೆ ನಾಲ್ಕು ಗಂಟೆಗೆ ಕೊಡ್ತೀನಿ ಅಂತಾರೆ, ಒಬ್ಬರು ಇಲ್ಲ ನಾಲ್ಕು ಗಂಟೆಗೆ ಓಪನ್ ಮಾಡ್ತೀನಿ ಅಂತಾರೆ. ಇನ್ನೂ ಗೊತ್ತಿಲ್ಲ. ಇವಾಗ ಟೀ ಕುಡಿಯೋದಕ್ಕೆ ಬಂದಿದ್ದೀರಿ. ಆ್ಯಕ್ಚುಲಿ ನಮಗೆ ಧರ್ಮ ದರ್ಶನಕ್ಕೆ ಟಿಕೆಟ್ ಸಿಗಲಿಲ್ಲ. ಅವರು ನಾಳೆ ಸಂಜೆ ನಾಲ್ಕು ಗಂಟೆಗೆ ಕೊಡ್ತಾರೆ, ಇವಾಗೆಲ್ಲ ಕೊಟ್ಟೆಲ್ಲ ಇಶ್ಯೂ ಆಗೋಗಿದೆ, ಇವಾಗ ಕೊಡಲ್ಲ ಅಂತ ಅಂತ ಅಂದರು. ನನಗೆ ಕಾಲೇಜಿಗೆ ಬೇರೆ ಹೋಗಬೇಕಿತ್ತು ಅಂತ ಅಪ್ಪ ಹಂಗೆ ದೇವಸ್ಥಾನದ ಹತ್ರನೇ ಅಲ್ಲೇ ಫ್ರೀ ದರ್ಶನಕ್ಕೆ ಹೋಗ್ಬೋದು ಅಂತ ಯಾರೋ ಹೇಳಿದ್ರು. ಹಂಗೆ ದೇವಸ್ಥಾನಕ್ಕೆ ಹೋಗೋಣ ಬೆಟ್ಟ ಹತ್ತಿಸ್ಕೊಂಡು ಅಂತ. ಈಗ ಟೈಮ್ ಮೂರು ಗಂಟೆ, ಮೂರು ಗಂಟೆಗೆ ಎಲ್ಲ ಗಾಡಿಗಳನ್ನೂ ಒಳಗೆ ಬಿಡುತ್ತೆ ಅಂತ ಅಂದರು. ಈಗ ಎಲ್ಲರೂ ಹೋಗ್ತಿದ್ದಾರೆ. ಫಸ್ಟೆಲ್ಲ ಬಸ್ನ ಕಳಿಸಿದ್ರು, ಈಗ ಕಾರ್ಗಳು ಹೋಗ್ತಿದೆ.
ಶ್ರೀನಿವಾಸ ಶ್ರೀ ವೆಂಕಟೇಶ ಭಕ್ತವತ್ಸಲ ಭಾಗವತ ಪ್ರಿಯ ನಿತ್ಯ ನಿರ್ಮಲ ನೀಲಮೇಘ ಶ್ಯಾಮ ಪುರಾಣ ಪುರುಷ ಪುಂಡರಿಕಾಕ್ಷ ನಂದನಂದನ ನವನೀತ ಚೋರ ಪಶುಪಾಲಕ ಶ್ರೀ ಪಾಪ ವಿಮೋಚನ ಶಿಷ್ಟಪಾಲಕ ಕಷ್ಟ ನಿವಾ.
ದರ್ಶನಕ್ಕೆ ಹೋಗೋದಕ್ಕೂ ಮುಂಚೆ ಮುಡಿ ಕೊಡೋಣ ಅಂತ ಮುಡಿ ಕೊಡೋದಕ್ಕೆ ಹೋಗ್ತಾ ಇದ್ದಾರೆ.
ಆ್ಯಕ್ಚುಲಿ ಮುಡಿ ಕೊಡೋ ಹತ್ರ ಎಲ್ಲ ವೀಡಿಯೋ ಮಾಡಬಾರ್ದು, ಅಲ್ಲೇ ಪೋಸ್ಟರ್ ಹಾಕಿದ್ದಾರೆ ವೀಡಿಯೋ not allowed ಅಂತ. ಬಟ್ ನಾನು ಮಾಡ್ತಾಯಿದ್ದೀನಿ. ಆ ಸೈಡ್ ಅಪ್ಪ ಮುಡಿ ಕೊಡ್ತೈತೆ, ಈ ಸೈಡ್ ನನ್ನ ತಮ್ಮ ಮುಡಿ ಕೊಡ್ತವನೆ. ವೀಡಿಯೋ ಚೆನ್ನಾಗೇ ಮಾಡ್ತಿದ್ದೆ, ಯಾರಿಗೂ ಗೊತ್ತಾಗಲಿಲ್ಲ. ಆದರೆ ಪಕ್ಕದಲ್ಲಿರೋ ಆಂಟಿಗೆ ಡೌಟ್ ಬಂದ್ಬಿಡ್ತು, ಆಫ್ ಮಾಡಿಬಿಟ್ಟೆ.
ಚಳಿಗೆ ಜಾಸ್ತಿ ಹೊತ್ತು ಇರಂಗಿಲ್ಲ ನೀರಲ್ಲಿ.
ಮುಡಿಯೆಲ್ಲ ಕೊಟ್ಟು ಕಲ್ಯಾಣಿಗೆ ಬಂದು ಸ್ನಾನ ಮಾಡೋಣ ಅಂತ. ಆದರೆ ಕಲ್ಯಾಣಿ ಆರು ಗಂಟೆಯಿಂದ ಅಂತೆ ಓಪನ್ನು, ಮುಂಚೆ ಆ ಥರ ಇರಲಿಲ್ಲ. ಎಲ್ಲ ಸ್ನಾನ ಮಾಡಿಕೊಂಡು ರೆಡಿಯಾದು ಈಗ ದೇವ್ರ ದರ್ಶನ ಮಾಡಬೇಕು. ಬೋಡ ತಿರುಪತಿಗೆ ಬಂದು ವೆಂಕಟೇಶ್ವರನ ದರ್ಶನ ಮಾಡೋದಕ್ಕೂ ಮುಂಚೆ ವರಾಹಸ್ವಾಮಿನ ದರ್ಶನ ಮಾಡಬೇಕಂತೆ. ಈಗ ವರಾಹಸ್ವಾಮಿನ ದರ್ಶನ ಮಾಡೋದಕ್ಕೆ ಬಂದಿದ್ದೀರಿ.
ಫ್ರೀ ದರ್ಶನಕ್ಕೆ ಎಲ್ಲಿ ಬಿಡೋದು ಅಂತ ಯಾರನ್ನ.
ಈಗ ವರಾಹಸ್ವಾಮಿ ದೇವ್ರನ್ನ ದರ್ಶನ ಮಾಡಿಕೊಂಡು ಈಗ ಬಟ್ಟೆನೆಲ್ಲ ಕಾರಲ್ಲಿ ಇಟ್ಟು ವೆಂಕಟೇಶ್ವರನ ದರ್ಶನಕ್ಕೆ ಹೋಗಬೇಕು.
ದರ್ಶನ ಮಾಡಿ ಮಾಡ್ಬೇಕಂತೆ ಹೇಳಿ. ವರಾಹಸ್ವಾಮಿ ದರ್ಶನ ಮಾಡಿ ಫಸ್ಟು, ಆಮೇಲೆ ವೆಂಕಟರಮಣ ಸ್ವಾಮಿ ದರ್ಶನ ಮಾಡ್ಬೇಕಂತೆ. ಇವಾಗ ಅದಕ್ಕೆ ನಾವು ವರಾಹಸ್ವಾಮಿ ದರ್ಶನ ಮಾಡಿಕೊಂಡು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಆರೂವರೆಗೆ ನಾವು ದರ್ಶನಕ್ಕೆ ನಿಂತವರು ರಾತ್ರಿ ಒಂಬತ್ತು ಗಂಟೆಗೆ ನಮಗೆ ದೇವ್ರ ದರ್ಶನ ಮಾಡೋದಕ್ಕೆ ಬಿಟ್ಟರು. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಇನ್ನು ಅನ್ನ ಪ್ರಸಾದ ಕೊಡ್ತಾಯಿದ್ರು. ಅಲ್ಲೇ ಬಂದು ಈಗ ಅನ್ನ ಪ್ರಸಾದ ತಿಂತಾಯಿದ್ದೀರಿ. ದರ್ಶನ ಎಲ್ಲ ಚೆನ್ನಾಗಾಯಿತು, ದೇವಸ್ಥಾನದಲ್ಲೇ ಪ್ರಸಾದ ಕೂಡ ಸಿಕ್ತು. ಈಗ ಬಿಡದಿ ಹೋಗ್ತಾಯಿದ್ದೀರಿ.
ಈ ತಿರುಪತಿ ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.